ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ವಿಪರೀತ ಸುದ್ದಿಯಲ್ಲಿರುವಂತ ವಿಚಾರ ಅಂದ್ರೆ america ಅಕ್ರಮ ವಲಸಿಗರನ್ನ ಅವರ ದೇಶದಿಂದ ಹೊರಗಡೆ ಹಾಕ್ತಾ ಇದೆ. ಆ ದೇಶ ಈ ದೇಶ ಅಂತ ನೋಡ್ತಾ ಇಲ್ಲ, ಯಾವ್ಯಾವ ದೇಶದಿಂದ ಅಕ್ರಮ ವಲಸಿಗರು ಅವರ ದೇಶಕ್ಕೆ ಬಂದಿದ್ದಾರೋ america ಫಸ್ಟ್ ಎನ್ನುವಂತ ನೀತಿಯಡಿಯಲ್ಲಿ ಅವರನ್ನ ಹೊರದಬ್ಬುವಂತ ಕೆಲಸ ಆಗ್ತಾ ಇದೆ. ಈ ರೀತಿಯಾಗಿ ಅಕ್ರಮ ವಲಸಿಗರನ್ನ ಹೊರದಬ್ಬಿದಂತ ಸಂದರ್ಭದಲ್ಲಿ ಭಾರತಕ್ಕೆ ಶಾಕ್ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನ ಮಾಡಲಾಗುತ್ತೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅಮೆರಿಕದಲ್ಲಿ ನೆಲೆಸಿರುವಂತಹ ವಲಸಿಗರ ಪಟ್ಟಿಯನ್ನ ಮಾಡಿದ್ರೆ ಅದರಲ್ಲೂ ಕೂಡ ಭಾರತಕ್ಕೆ ಎರಡರಿಂದ ಮೂರನೇ ಸ್ಥಾನ ಬರುತ್ತೆ. ಅಕ್ರಮ ವಲಸಿಗರು ಅಂತ ಪಟ್ಟಿ ಮಾಡಿದ ಸಂದರ್ಭದಲ್ಲೂ ಕೂಡ ಭಾರತಕ್ಕೆ ಎರಡರಿಂದ ಮೂರನೇ ಸ್ಥಾನ ಬರುತ್ತೆ. ಹೀಗಾಗಿ america ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಂಡಾಗ ಅತಿ ಹೆಚ್ಚು ಭಾರತೀಯರಿಗೆ ಅದರಿಂದ ಎಫೆಕ್ಟ್ ಆಗುತ್ತೆ ಅಥವಾ ಪರಿಣಾಮ ಬೀರುತ್ತೆ. ಆದ್ರೆ ವಕ್ರ ಅಕ್ರಮವಾಗಿ ಅವರು ನೆಲೆಸಿದ್ದಾರೆ. ಅಕ್ರಮವಾಗಿ ನೆಲೆಸಿದ್ದಂತ ಸಂದರ್ಭದಲ್ಲಿ ಸಹಜವಾಗಿ ಅವರ ದೇಶದಿಂದ ಹೊರ ಹಾಕಲಾಗುತ್ತೆ. ಇದೀಗ ಅದೇ ರೀತಿಯಾಗಿ ಹೊರ ಹಾಕಲಾಗ್ತಾ ಇದೆ. ಮೊದಲ ಹಂತ ಎನ್ನುವಂತೆ ನೂರ ನಾಲ್ಕು ಮಂದಿಯನ್ನ ಮಿಲಿಟರಿ ವಿಮಾನವನ್ನ ಬಳಸಿ ಭಾರತಕ್ಕೆ ಕಳುಹಿಸಿಕೊಡಲಾಗಿದೆ. ನಿನ್ನೆ ತಾನೇ ಅವರೆಲ್ಲರೂ ಕೂಡ ಅಮೃತಸರಕ್ಕೆ ಬಂದಿಳಿದಿದ್ದಾರೆ. ಈ ರೀತಿಯಾಗಿ ಸಾಲು ಸಾಲು ವಿಮಾನಗಳು ಇನ್ನು ಭಾರತಕ್ಕೆ ಬಂದಿಳಿತಾ ಹೋಗುತ್ತೆ. ಹೆಚ್ಚು ಕಡಿಮೆ ಮೊದಲ ಹಂತದಲ್ಲಿ ಹದಿನೆಂಟು ಸಾವಿರ ಅಕ್ರಮ ವಲಸಿಗರನ್ನ ಭಾರತಕ್ಕೆ ಕಳುಹಿಸಿಕೊಡಲಾಗುತ್ತೆ. ಒಂದು ಲೆಕ್ಕದ ಪ್ರಕಾರವಾಗಿ ಏಳು ಲಕ್ಷದ ಇಪ್ಪತ್ತ ಐದು ಸಾವಿರ ಮಂದಿ ಅಕ್ರಮ ವಲಸಿಗರು ಅಮೆರಿಕದಲ್ಲಿ ಇದ್ದಾರಂತೆ. ಅವರೆಲ್ಲರಿಗೂ ಕೂಡ ಈಗಾಗಲೇ ಢವಢವ ಶುರುವಾಗಿದೆ, ಆತಂಕ ಜಾಸ್ತಿ ಆಗ್ತಿದೆ. ಇನ್ನೇನು ಸ್ವಲ್ಪ ದಿನದಲ್ಲಿ ಪ್ರಧಾನಿ narendramodi ಕೂಡ ಅಮೆರಿಕಾಗೆ ಹೋಗ್ತಿದ್ದಾರೆ, Donald Trump ಜೊತೆಗೆ ಮಾತುಕತೆ ನಡೆಸ್ತಾರೆ. ಆ ಸಂದರ್ಭದಲ್ಲಿ ಈ ಸಮಸ್ಯೆಗೆ ಏನಾದ್ರೂ ಪರಿಹಾರವನ್ನ ಕಂಡುಕೊಳ್ಳಲಾಗುತ್ತಾ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ಅಮೆರಿಕದಲ್ಲಿ ನೆಲೆಸಿರುವಂತಹ ಅಕ್ರಮ ವಲಸಿಗರಿಗೆ ಒಂದು ರೀತಿಯಾದಂತಹ ಅನಿಶ್ಚಿತತೆ ಕಾಡ್ತಾ ಇದೆ. ಯಾವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ. ಅದರಲ್ಲಿ ಒಂದಷ್ಟು ಜನ ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದಾರೆ, ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ, ಒಂದಷ್ಟು ಜನ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ಕೊಂಡು ಅಲ್ಲಿ ಹೇಗೋ ಬದುಕನ್ನ ಕಟ್ಕೊಳ್ತಿದ್ದಾರೆ. ಅವರೆಲ್ಲರಿಗೂ ಕೂಡ ಸಹಜವಾಗಿ ಆತಂಕ ಶುರುವಾಗಿದೆ. ಬಂಧುಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮ್ಯಾಪ್ ಸಹಿತ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಭಾರತದಿಂದ ಅಮೆರಿಕಾಗೆ ಯಾವ ರೀತಿಯಲ್ಲಿ ಅಕ್ರಮವಾಗಿ ವಲಸೆ ಹೋಗ್ತಾರೆ ಅಂತ ಹೇಳಿ. ಅದನ್ನ donkey route, dunki, donkey flight ಎಲ್ಲ ರೀತಿಯಲ್ಲೂ ಕೂಡ ಕರೆಯಲಾಗುತ್ತೆ. ಯಾವ್ಯಾವ ರೀತಿಯಲ್ಲಿ ಅಕ್ರಮ ವಲಸಿಗರು ಅಲ್ಲಿಗೆ ಹೋಗಿ ಸೇರ್ತಾರೆ, ಅದು ಎಷ್ಟು ಕಠಿಣ, ಒಂದಷ್ಟು ವಿಚಾರವನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಾದ ಬಳಿಕ ಅಕ್ರಮ ವಲಸಿಗರಿಗೆ ಸಂಬಂಧಪಟ್ಟ ಹಾಗೆ ಮೊದಲು ನಿಮ್ಮ ಆಲೋಚನೆ ಹೇಗಿತ್ತು, ಈ ವಿಡಿಯೋ ನೋಡಿದ ಬಳಿಕ ನಿಮ್ಮ ಆಲೋಚನೆ ಹೇಗಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಈಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡಿ.
ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಕಾಶ್ಮೀರಕ್ಕೆ ಟ್ರಿಪ್ ಆಯೋಜಿಸಿದೆ. Visiting places: Srinagar, Shankaracharya Peetha, Dal Lake, Sonamarg, Gulmarg, Pahalgam, Aru Valley and Betaab Valley. ಕೇವಲ ಐವತ್ಮೂರು ಸಾವಿರದ ಏಳ್ನೂರು ರೂಪಾಯಿಗೆ. ಈ ಪ್ಯಾಕೇಜ್ನಲ್ಲಿ flight tickets, four night three star hotel stay, one night house boat stay, all meals, Gulmarg cable car tickets, A C transport ವ್ಯವಸ್ಥೆ, twenty four into seven tour manager assistance ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ ಹದಿನೆಂಟು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಬಂಧುಗಳೇ, ಈ ಮ್ಯಾಪ್ನ ಮೂಲಕ ಹೇಗೆ ಅಕ್ರಮವಾಗಿ ವಲಸೆ ಹೋಗ್ತಾರೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಒಂದೆರಡು ವಿಚಾರ. ಯಾವ್ಯಾವ ರೀತಿಯಲ್ಲಿ ಅಮೆರಿಕಾಗೆ ಭಾರತೀಯರು ವಲಸೆ ಹೋಗ್ತಾರೆ? ಒಂದು ಉದ್ಯೋಗಕ್ಕೆ ಹೆಚ್ ಒನ್ ಬಿ ವೀಸಾ ಮೂಲಕ ಹೋಗ್ತಾರೆ. ಆ ಹೆಚ್ ಒನ್ ಬಿ ವೀಸಾ ಆರು ವರ್ಷ ಅವಧಿ ಇರುತ್ತೆ. ಅದಾದ ಬಳಿಕ ಮತ್ತೆ ಮೂರ್ ತಿಂಗ್ ಮೂರು ವರ್ಷಕ್ಕೆ ಎಕ್ಸ್ಟೆಂಡ್ ಮಾಡ್ಕೊಳ್ಬಹುದು. ಆ ರೀತಿಯಾಗಿ ಅದು ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ. ಅದರ ನಡುವೆ ಒಂದು ಮೂರು ವರ್ಷ ಅಮೆರಿಕದಲ್ಲಿ ನೆಲೆಸಿದಂತ ಸಂದರ್ಭದಲ್ಲಿ ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬಹುದು. ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ ಬಳಿಕ ಅಮೆರಿಕದ ಶಾಶ್ವತ ನಿವಾಸಿ ಆಗುವಂತ ಅವಕಾಶ ಸಿಗುತ್ತೆ. ಗ್ರೀನ್ ಕಾರ್ಡ್ ಸಿಕ್ತು ಅಂತ ಆದ್ರೆ ಪರ್ಮನೆಂಟ್ ಆಗಿ ಅಮೆರಿಕದಲ್ಲಿ ನೆಲೆಸೋದಿಕ್ಕೆ ಅವಕಾಶ ಸಿಗುತ್ತೆ. ಹೆಚ್ ಒನ್ ಬಿ ವೀಸಾ ಪಡ್ಕೊಂಡು ಅಮೆರಿಕಾಗೆ ಹೋದಂತವ್ರಿಗೆ ಎಲ್ರಿಗೂ ಕೂಡ ಗ್ರೀನ್ ಕಾರ್ಡ್ ಸಿಗೋದಿಲ್ಲ. ಗ್ರೀನ್ ಕಾರ್ಡ್ ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು ಎನ್ನುವಂಥ ನಿರ್ಧಾರವನ್ನ ಅಮೆರಿಕವೇ ತೆಗೆದುಕೊಳ್ಳುತ್ತೆ. ಇನ್ನೊಂದು ಟೂರಿಸ್ಟ್ ವೀಸಾ ಮೂಲಕ ಹೋಗ್ತಾರೆ, ಸ್ಟೂಡೆಂಟ್ ವೀಸಾ ಮೂಲಕ ಹೋಗ್ತಾರೆ, ಹೀಗೆ ಬೇರೆ ಬೇರೆ ವೀಸಾ ಮೂಲಕ ಅಮೆರಿಕಾಗೆ ಭಾರತೀಯರು ತೆರಳ್ತಾರೆ. ಇನ್ನು ಅಕ್ರಮವಾಗಿ ವಲಸೆ ಅಂದ್ರೆ ಎರಡು ರೀತಿಯಲ್ಲಿ ಅಕ್ರಮವಾದಂತಹ ವಲಸೆ ಅಂತ ಆಗುತ್ತೆ. ಒಂದು ಹೇಗಪ್ಪ ಅಂದ್ರೆ, ಈಗ ಹೆಚ್ ಒನ್ ಬಿ ವೀಸಾ ಮೂಲಕ ಅಮೆರಿಕಾಗೆ ಹೋಗಿರ್ತಾರೆ ಅಂತ ಇಟ್ಕೊಳ್ಳಿ. ಇಂತಿಷ್ಟು ವರ್ಷ ಆದ ಬಳಿಕ ಆ ಹೆಚ್ ಒನ್ ಬಿ ವೀಸಾದ ಅವಧಿ ಮುಕ್ತಾಯ ಆಗುತ್ತೆ. ಮುಕ್ತಾಯ ಆದ ಬಳಿಕವೂ ಕೂಡ ಅಮೆರಿಕದಲ್ಲೇ ನೆಲೆಸಿದ್ರೆ ಅದನ್ನ ಅಕ್ರಮ ವಲಸೆ ಅಂತ ಹೇಳಿ ನಾವು ಕರಿತೀವಿ. ನಮ್ಮ ಭಾರತದಲ್ಲೂ ಕೂಡ ಈ ರೀತಿಯಾಗಿ ವೀಸಾ ಅವಧಿ ಮುಗಿದ ಬಳಿಕವೂ ಕೂಡ ಸಾಕಷ್ಟು ಮಂದಿ ಇಂದಿಗೂ ಕೂಡ ನೆಲೆಸಿದ್ದಾರೆ. ಅದನ್ನೆಲ್ಲವನ್ನು ಕೂಡ ನಾವು ಅಕ್ರಮ ವಲಸೆ ಅಂತ ಹೇಳಿ ಪರಿಗಣಿಸಬಹುದು. ಅದು ಒಂದು ಅಕ್ರಮ ವಲಸೆ. ಮತ್ತೊಂದು ಅಕ್ರಮ ವಲಸೆ ಹೇಗಪ್ಪ ಅಂದ್ರೆ, ಜೀವದ ಹಂಗನ್ನ ತೊರೆದು ಯಾವ ಕ್ಷಣದಲ್ಲಿ ಬೇಕಾದ್ರೂ ಪ್ರಾಣ ಹೋಗಬಹುದು ಎನ್ನುವಂತ ಪರಿಸ್ಥಿತಿಯನ್ನು ಕೂಡ ಫೇಸ್ ಮಾಡಿ ಅಮೆರಿಕಾಗೆ ಹೋಗೋದಿದೆಯಲ್ಲ, ಅದು ಮತ್ತೊಂದು ರೀತಿಯಾದಂತ ಅಕ್ರಮ ವಲಸೆ. ಅಂದ್ರೆ ಇಲ್ಲಿಗಲ್ ಆಗಿ ಅಮೆರಿಕಾಗೆ ಎಂಟ್ರಿ ಕೊಡೋದು, ಯಾವುದೇ ವೀಸಾ ಇಲ್ಲದೆ, ಸರಿಯಾದಂತ ಯಾವುದೇ ದಾಖಲೆಯೂ ಕೂಡ ಇಲ್ಲದೆ ಅಮೆರಿಕಾಗೆ ಎಂಟ್ರಿ ಕೊಡೋದನ್ನ ನಾವು ಇಲ್ಲಿಗಲ್ ವಲಸೆ ಅಥವಾ ಅಕ್ರಮವಾದಂತ ವಲಸೆ ಎನ್ನುವ ರೀತಿಯಲ್ಲಿ ಕರಿತೀವಿ. ಹೇಗೆ ಹೇಗೆ ಅಮ್ಮೆ ಅಕ್ರಮ ವಲಸೆ ಹೋಗ್ತಾರೆ, ಯಾವ ಭಾಗದವ್ರು ಜಾಸ್ತಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ದಕ್ಷಿಣ ಭಾರತದವರು ತೀರಾ ತೀರಾ ಕಡಿಮೆ. ಉತ್ತರ ಭಾರತದ ಗುಜರಾತ್ ಟಾಪ್ ನಲ್ಲಿ ಇರುತ್ತೆ. ಆ narendramodi ಅವರ ತವರೂರು ಗುಜರಾತ್ ಟಾಪ್ ನಲ್ಲಿ ಇದೆ. ಯಾಕೆ ಅಂದ್ರೆ ನಿರುದ್ಯೋಗ ಸಮಸ್ಯೆ, ಹಾಗೆ ತೀರಾ ತೀರಾ ಬಡತನದ ಪರಿಸ್ಥಿತಿ, ಎಷ್ಟೋ ಜನ ಬೇರೆ ರೀತಿಯಲ್ಲಿ ಕನಸನ್ನ ಕಾಣ್ತಿರ್ತಾರೆ, ನಾನು ಒಂದು ಹಂತಕ್ಕೆ ನನ್ನ ಕುಟುಂಬವನ್ನ ಚೆನ್ನಾಗಿ ಸಾಕಬೇಕು ಎನ್ನುವ ರೀತಿಯಲ್ಲಿ. ಅದರಲ್ಲೂ ಕೂಡ ಅಮೆರಿಕ ಅಂದಾಗ ನಾವು ಕನಸನ್ನ ಮಾರಾಟ ಮಾಡುವಂತ ದೇಶ ಅಂತ ಕರಿತೀವಿ. ಅಲ್ಲಿಯ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಬೇರೆ, ಜೊತೆಗೆ ನಮ್ಮ ಭಾರತಕ್ಕಿಂತ ದುಪ್ಪಟ್ಟು ಸ್ಯಾಲರಿ ಸಿಗುತ್ತೆ, ಹತ್ತು ಪಟ್ಟು ಹೆಚ್ಚಿನ ವೇತನ ಸಿಗುತ್ತೆ. ಈ ಎಲ್ಲ ಕನಸನ್ನ ಕಂಡು ಅಮೆರಿಕಾಗೆ ಗುಜರಾತ್ ಭಾಗದವರು ಹೋಗ್ತಾರೆ. ಒಂದು ಗುಜರಾತ್ ಟಾಪ್ ನಲ್ಲಿ ಬರುತ್ತೆ, ಸೆಕೆಂಡ್ ಪಂಜಾಬ್ ಇದೆ. ಅದಾದ ಬಳಿಕ ಇತ್ತೀಚೆಗೆ ಹರಿಯಾಣದಲ್ಲೂ ಕೂಡ ಟ್ರೆಂಡ್ ಶುರುವಾಗಿದೆ. ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲೂ ಕೂಡ ಆ ಟ್ರೆಂಡ್ ಜಾಸ್ತಿ ಆಗ್ತಾ ಇದೆ. ಹೇಗೆ ಇವರೆಲ್ಲರೂ ಕೂಡ ಅಕ್ರಮ ವಲಸೆ ಹೋಗ್ತಾರೆ? ಬಹುತೇಕರಿಗೆ, ಒಂದಷ್ಟು ಯುವಕರಿಗೆ ಇದು ಅಕ್ರಮ ವಲಸೆ ಅನ್ನೋದೇ ಗೊತ್ತಿರೋದಿಲ್ಲ. ನೀವು ಅರ್ಥ ಮಾಡ್ಕೊಳ್ಬೇಕು. ಈಗ ಅಕ್ರಮ ವಲಸಿಗರನ್ನ ನಾವೆಲ್ಲರೂ ಕೂಡ ದೂಷಿಸ್ತಿರ್ತೇವೆ, ನೋಡೋ ಅಕ್ರಮವಾಗಿ ಹೋಗಿದ್ದ, ಇವನಿಗೆ ಸೊಕ್ಕು, ಇವನಿಗೆ ಹಾಗೆ, ಅವನಿಗೆ ಹಂಗೆ ಆಗ್ಬೇಕು, ಹಾಗೆ ಹೀಗೆ ಅಂತೇಳಿ. ಹಾಗಲ್ಲ, ತುಂಬಾ ಜನರಿಗೆ ಅದು ಅಕ್ರಮ ವಲಸೆ ಅನ್ನೋದೇ ಗೊತ್ತಿರೋದಿಲ್ಲ. ಈ ಗುಜರಾತ್ ಭಾಗಕ್ಕೆ ಹೋದಂಥವರಿಗೆ ಅಥವಾ ಪಂಜಾಬ್ ಭಾಗಕ್ಕೆ ಹೋದಂಥವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಅಲ್ಲಿ ಸಾಕಷ್ಟು ಕಡೆಗಳಲ್ಲಿ ನಿಮಗೆ ಬೋರ್ಡ್ ಕಾಣಿಸ್ತಾ ಇರುತ್ತೆ, ನಮ್ಗೆ ಇಲ್ಲಿ ಪ್ಯಾನ್ ಕಾರ್ಡ್ ಮಾಡಿಕೊಡಲಾಗುವುದು, ಆಧಾರ್ ಕಾರ್ಡ್ ಮಾಡಿಕೊಡಲಾಗುವುದು ಅಂತ ಬೋರ್ಡ್ ಕಾಣುತ್ತಲ್ಲ, ಅದೇ ರೀತಿಯಲ್ಲಿ ಅಲ್ಲಿ ಅಮೆರಿಕಾಗೆ ಕಳುಹಿಸಿ ಕೊಡಲಾಗುವುದು, ಅಮೆರಿಕಾಗೆ ವೀಸಾ ವ್ಯವಸ್ಥೆಯನ್ನ ಮಾಡಲಾಗುವುದು, ಅಮೆರಿಕಾಗೆ ನಿಮಗೆ ದಲ್ಲಿ ಉದ್ಯೋಗವನ್ನ ಕೊಡಿಸಲಾಗುವುದು, ಈ ರೀತಿಯಾಗಿ ಬೋರ್ಡ್ ಅನ್ನ ಹಾಕಿರ್ತಾರೆ. ಅದನ್ನ ನೋಡಿದಂಥವ್ರು ಒಂದಷ್ಟು ಜನ ಆಗ ಅಮೆರಿಕಾಗೆ ಹೋಗುವಂತ ಕನಸನ್ನ ಕಾಣ್ತಾರೆ, ನನ್ನ ಕುಟುಂಬವನ್ನ ಚೆನ್ನಾಗಿ ಇಟ್ಕೊಳ್ಬಹುದು ಅಂತ ಹೇಳಿ. ಆಗ ಏನ್ ಮಾಡ್ತಾರೆ ಅಂದ್ರೆ, ಈ ಡಂಕರ್ ಎನ್ನುವ ರೀತಿಯಲ್ಲಿ ಕರಿತೀವಿ ಅವರನ್ನ, ಅಥವಾ ಒಂದಷ್ಟು ಈ ಇಲ್ಲಿಗಲ್ ಆಗಿ ಅಮೆರಿಕಾಗೆ ಕಳಿಸುವಂತ ಒಂದಷ್ಟು ಏಜೆಂಟ್ಗಳು ಇರ್ತಾರೆ. ಅವರನ್ನ ಸಂಪರ್ಕಿಸಿದಂತ ಸಂದರ್ಭದಲ್ಲಿ ಅವರು ಪ್ರತಿಯೊಬ್ಬರಿಗೆ ಮೂವತ್ತು ಲಕ್ಷ ಚಾರ್ಜ್ ಮಾಡ್ತಾರೆ, ನಲವತ್ತು ಲಕ್ಷ, ಒಂದು ಒಂದಷ್ಟು ಜನಕ್ಕೆ ಹದಿನೈದು ಲಕ್ಷದಿಂದ ಶುರುವಾಗುತ್ತೆ, ಐವತ್ತು ಲಕ್ಷ, ಅರವತ್ತು ಲಕ್ಷ ಈ ರೀತಿಯಲ್ಲಿ ಇರುತ್ತೆ. ನೀವು ಜಾಸ್ತಿ ಹಣವನ್ನ ಕೊಟ್ರಿ ಅಂದ್ರೆ ಸ್ವಲ್ಪ ಆರಾಮಾಗಿ ಅಮೆರಿಕಾಗೆ ಸೇರಬಹುದು. ಸ್ವಲ್ಪ ಕಡಿಮೆ ಹಣ ಇತ್ತು ಅಂತ ಆದ್ರೆ ಬಹಳ ತ್ರಾಸದಾಯಕವಾಗಿ ಅಮೆರಿಕವನ್ನ ಸೇರ್ಬೇಕಾಗತ್ತೆ. ದಿನಗಟ್ಲೆ ಪ್ರೋಸೆಸ್ಸು, ತಿಂಗಳಾನುಗಟ್ಲೆ ಟೈಮ್ ಎಲ್ಲವೂ ಕೂಡ ಹಿಡಿಯುತ್ತೆ. ಈ ರೀತಿಯಾಗಿ ಆ ಏಜೆಂಟ್ ಅನ್ನ ಸಂಪರ್ಕಿಸಿದಂತ ಸಂದರ್ಭದಲ್ಲಿ ಆತ ಹದಿನೈದು ಲಕ್ಷನೋ ಇಪ್ಪತ್ತು ಲಕ್ಷನೋ ಮೂವತ್ತು ಲಕ್ಷನೋ ಹಣವನ್ನ ಕೇಳ್ತಾನೆ. ಹಾಗೆ ಏನ್ ಮಾಡ್ತಾರೆ, ಯಾರೋ ಯುವಕನೋ ಯುವತಿಯೋ ಮನೆಯಲ್ಲಿರುವಂತ ಆಸ್ತಿ ಪಾಸ್ತಿಯನ್ನ ಮಾರಾಟ ಮಾಡಿ ಮನೆಯನ್ನ ಅಡ ಇಟ್ಟು ಅಥವಾ ಇನ್ನೇನೋ ಬಹಳ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಒಂದು ಹದಿನೈದು ಲಕ್ಷನೋ ಇಪ್ಪತ್ತು ಲಕ್ಷನೋ ಹೇಗೋ ಹೊಂದಿಸ್ತಾರೆ ಅಮೆರಿಕಾಗೆ ಹೋಗ್ಬೇಕು ಅಂತ. ಅಲ್ಲಿಂದ ಅವರ ಜರ್ನಿ ಶುರುವಾಗಿ ಬಿಡುತ್ತೆ. ಮೊದಲಿಗೆ ಫೇಕ್ ಡಾಕ್ಯುಮೆಂಟ್ ಇವರ ಹೆಸರಲ್ಲಿ ಕ್ರಿಯೇಟ್ ಮಾಡಲಾಗುತ್ತೆ. ಅದರಲ್ಲೆಲ್ಲದರಲ್ಲೂ ಕೂಡ ಇವರು ನುರಿತರಿರ್ತಾರೆ. ಜೊತೆಗೆ ಆ ಏಜೆಂಟ್ಗಳಿಗೆ ಭಾರತದಿಂದ ಶುರುವಾಗಿ, ಅಂದ್ರೆ ದೆಹಲಿಯಿಂದ ಶುರುವಾಗಿ, ಅಂದ್ರೆ ದೆಹಲಿ ಸೆಂಟರ್ ಅಲ್ಲಿಂದ ಕಳಿಸ್ಕೊಡಲಾಗುತ್ತೆ ಎಲ್ಲರನ್ನು ಕೂಡ. ದೆಹಲಿಯಿಂದ ಶುರುವಾಗಿ ಈ ಮೆಕ್ಸಿಕೋ ಬಾರ್ಡರ್ ದಾಟುವವರೆಗೂ ಕೂಡ ಅವ್ರಿಗೆ ಲಿಂಕ್ ಇರುತ್ತೆ. ಈ ಏಜೆಂಟ್ಗಳಿಗೆ ಅಲ್ಲಲ್ಲಲ್ಲೇ ಒಂದಷ್ಟು ಏಜೆಂಟ್ಗಳೆಲ್ಲವೂ ಕೂಡ ಇರುತ್ತೆ. ಅಂದ್ರೆ ಇಂಟರ್ ಲಿಂಕ್, ಒಬ್ಬರಿಂದ ಒಬ್ರಿಗೆ ಒಬ್ರಿಗೆ ಲಿಂಕ್ ಆಗೋ ರೀತಿಯಲ್ಲಿ ಏಜೆಂಟ್ಗಳೆಲ್ಲರೂ ಕೂಡ ಇರ್ತಾರೆ. ಈ ಮೂಲಕ ಕಳುಹಿಸಿ ಕೊಡಲಾಗುತ್ತೆ. ಮೊದಲಿಗೆ ಜರ್ನಿ ಹೇಗೆ ಶುರುವಾಗುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಮ್ಯಾಪ್ ಅನ್ನ ನೋಡ್ತಾ ಇದ್ದೀರಿ. ನಿಮಗೆ ಇಂಡಿಯಾದಿಂದ ಶುರುವಾಗುತ್ತೆ ಜರ್ನಿ. ಇಂಡಿಯಾದಿಂದ ಇವರೆಲ್ಲರೂ ಕೂಡ ಮೊದಲಿಗೆ ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇಕ್ವೆಡಾರ್ ಕಡೆಗೆ ಬರ್ತಾರೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇಕ್ವೆಡಾರ್ ಎನ್ನುವಂತಹ ದೇಶ. ಇಲ್ಲಿ ಇಕ್ವೆಡಾರ್ ಇದೆ. ಈ ಕಡೆ ಸ್ವಲ್ಪ ಈ ಕಡೆ ಹೋದ್ರೆ ಬ್ರೆಜಿಲ್ ಸಿಗತ್ತೆ ನಿಮಗೆ. ಇನ್ನೊಂದು ಎರಡು ಮೂರು ದೇಶಗಳೆಲ್ಲವೂ ಕೂಡ ಇಲ್ಲಿ ಸುತ್ತಮುತ್ತ ಬರುತ್ತೆ. ಇಕ್ವೆಡಾರ್ ಬೇರೆ ಬೇರೆ, ಅದರಲ್ಲಿ ಹೈಯೆಸ್ಟ್ ಇಕ್ವೆಡಾರ್. ಆ ಕಾರಣಕ್ಕಾಗಿ ನಾನು ಇಕ್ವೆಡಾರ್ ತೋರಿಸ್ತಾ ಇದ್ದೀನಿ. ಯಾಕೆ ಇಲ್ಲಿಗೆ ಆರಾಮಾಗಿ ಬರಬಹುದು ಅಂದ್ರೆ, ಭಾರತೀಯರಿಗೆ ಇಕ್ವೆಡಾರ್ ಸೇರಿದಂತೆ ಒಂದಷ್ಟು ದೇಶಗಳಿಗೆ, ಸುತ್ತಮುತ್ತ ಇರುವಂತ ದೇಶಗಳಿಗೆ ವೀಸಾ ಆರಾಮಾಗಿ ಸಿಕ್ಬಿಡುತ್ತೆ. ಟೂರಿಸ್ಟ್ ವೀಸಾ ಸಿಗುತ್ತೆ, ವೀಸಾ ಅರೈವಲ್ ಅಂದ್ರೆ ಅರೈವಲ್ ವೀಸಲು ವೀಸಾವು ಕೂಡ ಸಿಗುತ್ತೆ. ಈಗ ಆರಾಮಾಗಿ ಈ ದೇಶಗಳಿಗೆ ಭಾರತೀಯರು ಹೋಗಬಹುದು. ಅದು ಹೇಗೆ ಅಂದ್ರೆ ಬೈ ಏರ್, ಅಂದ್ರೆ ಫ್ಲೈಟ್ ನ ಮೂಲಕವೇ ಇಕ್ವೆಡಾರ್ಗೆ ಹೋಗಲಾಗ್ತದೆ. ಗಮನಿಸ್ತಾ ಇದ್ದಾರಲ್ಲ, ಫ್ಲೈಟ್ ಮೂಲಕ ಇಕ್ವೆಡಾರ್ಗೆ ಬಂದು ಇಳಿತಾರೆ, ಅಥವಾ ಈ ಕಡೆ ಇಲ್ಲಿರುವಂತಹ ಬ್ರೆಜಿಲ್ಗೆ ಬಂದು ಇಳಿತಾರೆ, ಅಥವಾ ಇನ್ನೊಂದೆರಡು ಮೂರು ದೇಶಗಳಿದ್ದಾವೆ ಅಲ್ಲಿಗೆ ಬಂದು ಇಳಿತಾರೆ. ಅದಾದ ಬಳಿಕ ಇನ್ನೊಂದು ಸುತ್ತಿನ ಜರ್ನಿ ಶುರುವಾಗುತ್ತೆ. ಅಲ್ಲಿಂದ ಶುರುವಾಗೋದೇ ಅಸಲಿ ಜರ್ನಿ. ಈ ಇಕ್ವೆಡಾರ್ನಿಂದ ನೆಕ್ಸ್ಟ್ ಕೊಲಂಬಿಯಾಗೆ ಹೋಗ್ಬೇಕಾಗತ್ತೆ. ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಕೊಲಂಬಿಯಾ, ಕೊಲಂಬಿಯಾಗೆ ಹೋಗ್ಬೇಕಾಗತ್ತೆ. ಕೊಲಂಬಿಯಾಗೆ ಕಾರ್ ಅಥವಾ ಬೋಟ್ನ ಮೂಲಕ ಹೋಗಲಾಗುತ್ತೆ. ಅವ್ರು ಎಷ್ಟು ಹಣವನ್ನ ಕೊಟ್ಟಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜಾಸ್ತಿ ಹಣವನ್ನ ಕೊಟ್ಟಿದ್ರೆ ಅವರಿಗೆ ಕಾರ್ನ ವ್ಯವಸ್ಥೆಯನ್ನ ಮಾಡಲಾಗುತ್ತೆ, ಕಡಿಮೆ ಹಣ ಇದ್ರೆ ಅವರಿಗೆ ಬೋಟ್ನ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಈ ಮೂಲಕ ಅವರು ಕೊಲಂಬಿಯಾಗೆ ಎಂಟ್ರಿ ಕೊಡ್ತಾರೆ. ಕೊಲಂಬಿಯಾದಿಂದ ಶುರುವಾಗುತ್ತಲ್ಲ ಈ ಜರ್ನಿಯನ್ನ ಒಂದು ರೀತಿಯಲ್ಲಿ ಪ್ರಾಣದ ಹಂಗು ತೊರೆದು ಮಾಡುವಂತ ಪ್ರಯಾಣ ಎನ್ನುವ ರೀತಿಯಲ್ಲಿ ಕರೆಯಲಾಗುತ್ತೆ. ಎಷ್ಟೋ ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಗುಂಡೇಟಿಗೆ ಬಲಿಯಾಗಿದ್ದಾರೆ, ಎಷ್ಟೋ ಜನ ಅತ್ಯಾಚಾರಕ್ಕೊಳಗಾಗಿದ್ದಾರೆ, ಅದೆಷ್ಟೋ ಜನ ಈ ಡ್ರಗ್ ಮಾಫಿಯಾ ಇನ್ನೊಂದು ಮಗದೊಂದು ಅದೆಲ್ಲದಕ್ಕೂ ಕೂಡ ಬಲಿಯಾಗುವಂತ ಪರಿಸ್ಥಿತಿ ಎದುರಾಗುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಈ ಕೊಲಂಬಿಯಾದಿಂದ ಇವ್ರು ಎಲ್ಲಿಗೆ ಹೋಗಬೇಕು ಅಂದ್ರೆ ಈ ಪನಾಮಾ ಎನ್ನುವಂತ ದೇಶಕ್ಕೆ ಹೋಗ್ಬೇಕು. ಅಮೇರಿಕಾಕ್ಕೆ ಹೋಗ್ಬೇಕಂದ್ರೆ ಕೊಲಂಬಿಯಾದಿಂದ ಪನಾಮಾಕ್ಕೆ ಹೋಗ್ಬೇಕು. ಬೈ ರೋಡ್ ನಿಮಗೆ ಹೋಗೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಯಾವುದೇ ರೋಡ್ ಕೂಡ ಇಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಮಧ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಡೇರಿಯನ್ ಗ್ಯಾಪ್ ಎನ್ನುವಂಥ ಪ್ರದೇಶ. ಈ ಕೊಲಂಬಿಯಾ ಮತ್ತೆ ಪನಾಮವನ್ನ ಡಿವೈಡ್ ಮಾಡಿರುವಂತ ಒಂದು ಪ್ರದೇಶ, ಕಿಲೋಮೀಟರ್ ಗಟ್ಟಲೆ ಇರುವಂತ ಒಂದು ಪ್ರದೇಶ. ಈಗ ನಾನು ಡೇರಿಯನ್ ಗ್ಯಾಪ್ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಿಮಗೆ ಬೇರೆ ಬೇರೆ ಒಂದಷ್ಟು ಡಾಕ್ಯುಮೆಂಟ್ರಿ ಅದೆಲ್ಲವನ್ನು ಕೂಡ ಗಮನಿಸಿರ್ತೀರಿ ಡೇರಿಯನ್ ಗ್ಯಾಪ್ಗೆ ಸಂಬಂಧಪಟ್ಟ ಹಾಗೆ. ಅಷ್ಟು ದುರ್ಗಮವಾಗಿರುವಂತಹ ಪ್ರದೇಶ ಅದು. ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಹೇಗಿರುತ್ತೆ ಆ ಡೇರಿಯನ್ ಗ್ಯಾಪ್ ಎನ್ನುವಂಥ ಪ್ರದೇಶ ಅಂತ. ನೀವು ಗಮನಿಸ್ತಾ ಇದ್ದೀರಿ ಈಗ. ಓಕೆ, ಕೊಲಂಬಿಯಾಗೆ ಬಂದಾಯ್ತು ಅಂತ ಇಟ್ಕೊಳ್ಳಿ. ಕೊಲಂಬಿಯಾದಿಂದ ಈಗ ಪನಾಮಾಗೆ ಹೋಗಬೇಕು. ಇದು ಡೇರಿಯನ್ ಗ್ಯಾಪ್ ಎನ್ನುವಂಥ ಪ್ರದೇಶ. ಇದು ಹೇಗಿರುತ್ತೆ ಅಂದ್ರೆ ಸಂಪೂರ್ಣ ಕಾಡು, ಬೆಟ್ಟ, ಹಿಮ ಇದೆಲ್ಲದರಿಂದಲೂ ಕೂಡ ಆವೃತವಾಗಿರುವಂತಹ ಪ್ರದೇಶ. ಈ ಕೊಲಂಬಿಯಾದಿಂದ ಪನಾಮಾಗೆ ನಡ್ಕೊಂಡೇ ಹೋಗಬೇಕಾಗತ್ತೆ. ಮಧ್ಯ ಮಧ್ಯದಲ್ಲಿ ಬೋಟ್ ವ್ಯವಸ್ಥೆಯು ಕೂಡ ಇರುತ್ತೆ, ಯಾಕಂದ್ರೆ ನದಿಯನ್ನು ಕೂಡ ದಾಟಬೇಕು. ಹೀಗಾಗಿ ಈ ಈ ದುರ್ಗಮ ಕಾಡನ್ನ ದಾಟೋದು ಒಂದು ಬಹುದೊಡ್ಡ ಸಾಹಸ ಆಗಿಬಿಡುತ್ತೆ. ಇಲ್ಲಿ ಎದುರಾಗುವಂತ ಚಾಲೆಂಜಸ್ಗಳು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಏಜೆಂಟ್ಗಳು ಏನ್ ಮಾಡಿರ್ತಾರೆ, ಮೊದಲೇ ಹಗ್ಗ, ಒಂದು ಕತ್ತಿ, ಚಾಕು, ಅವರ ಸೇಫ್ಟಿಗೆ ಎಲ್ಲವನ್ನು ಕೂಡ ಕೊಟ್ಟಿರ್ತಾರೆ. ಅಂದ್ರೆ ಇಲ್ಲಿ ಕೊಲಂಬಿಯಾಗ ಬಂದು ಇಳಿತಿದ್ದ ಹಾಗೆ ಇಲ್ಲೊಬ್ಬ ಏಜೆಂಟ್ ಇರ್ತಾನೆ, ಆತ ಎಲ್ಲವನ್ನೂ ಕೂಡ ಕೊಟ್ಟಿರ್ತಾನೆ ಈ ಕಾಡನ್ನ ದಾಟುವಂತ ಉದ್ದೇಶದಿಂದ. ಈ ಕಾಡನ್ನ ನಡ್ಕೊಂಡೇ ದಾಟಬೇಕಾಗತ್ತೆ, ನದಿಯನ್ನ ದಾಟಬೇಕಾಗತ್ತೆ, ಬೆಟ್ಟಗಳನ್ನ ದಾಟಬೇಕಾಗತ್ತೆ, ಹಿಮ ಪ್ರದೇಶವನ್ನು ಕೂಡ ದಾಟಿ ಹೋಗ್ಬೇಕಾಗತ್ತೆ. ಎಷ್ಟೋ ಜನ ಮಕ್ಕಳನ್ನು ಕರ್ಕೊಂಡು ಹೋಗಿರ್ತಾರೆ, ಇನ್ನೊಂದಷ್ಟು ಜನ ವಯಸ್ಸಾದವ್ರನ್ನು ಕೂಡ ಅಲ್ಲಿ ಕರ್ಕೊಂಡು ಹೋಗ್ತಿರ್ತಾರೆ. ಏನಾದ್ರೂ ಮಾಡಿ america ಸೇರ್ಲೇಬೇಕು ಎನ್ನುವಂತ ಹಂಬಲ ಇರುತ್ತೆ. ಈ ಮಧ್ಯಪ್ರದೇಶ ಏನಾಗುತ್ತೆ ಅಂದ್ರೆ, ಈ ಮಧ್ಯದಲ್ಲಿರುವಂತ ಈ ಪ್ರದೇಶ ಆ, ಇಲ್ಲಿ ಇದು ಯಾವುದೇ ಕಂಟ್ರೋಲ್ ಅಲ್ಲಿ ಇಲ್ಲ, ಯಾವುದೇ ದೇಶದ ಕಂಟ್ರೋಲ್ ಅಲ್ಲೂ ಕೂಡ ಇರದಂತಹ ಪ್ರದೇಶ ಅದು. ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈ ಡೇರಿಯನ್ ಗ್ಯಾಪ್ ಇದೆಯಲ್ಲ, ಇದು ಯಾವುದೇ ದೇಶದ ಕಂಟ್ರೋಲ್ ಅಲ್ಲಿ ಇಲ್ಲ. ಹೀಗಾಗಿ ಅಲ್ಲಿ ಪೊಲೀಸ್ ವ್ಯವಸ್ಥೆ ಇರೋದಿಲ್ಲ, ಸೆಕ್ಯೂರಿಟಿ ವ್ಯವಸ್ಥೆ ಇರೋದಿಲ್ಲ, ಅಂಥದ್ದೇನೂ ಕೂಡ ಇರೋದಿಲ್ಲ. ಹೀಗಾಗಿ ಅಲ್ಲಿ ಯಾರು ಬೇಕಾದ್ರೂ ಅಟ್ಯಾಕ್ ಮಾಡಬಹುದು, ಅಥವಾ ಒಂದಷ್ಟು ದರೋಡೆಕೋರರು ಅಲ್ಲಿ ಬರ್ತಾರೆ, ಅಥವಾ ಒಂದಷ್ಟು ಈ ಡ್ರಗ್ ಮಾಫಿಯಾದವರು ಕೂಡ ಬರ್ತಾರೆ. ಇಂಥವರೆಲ್ಲರೂ ಕೂಡ ಅಟ್ಯಾಕ್ ಮಾಡುವಂತ ಸಾಧ್ಯತೆ ಇರುತ್ತೆ. ಮತ್ತೊಂದು, ಈ ಕಾಡಿನಲ್ಲಿ ನಡೆದು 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 ಒಂದಷ್ಟು ಜನಕ್ಕೆ ನಡೆಯೋದಕ್ಕೆ ಸಾಧ್ಯ ಆಗದೆ ಅಲ್ಲಿ ಪ್ರಾಣ ಕಳ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಇನ್ನೊಂದಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ಅನಾರೋಗ್ಯ ಸಮಸ್ಯೆ ಎದುರಾಗಿ ಕೂಡ ಪ್ರಾಣವನ್ನ ಕಳ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಒಟ್ಟಾರೆಯಾಗಿ ಅದರದ್ದು ಒಂದಷ್ಟು ಪಿಕ್ಚರ್ಸ್ ಅನ್ನ ತೋರಿಸ್ತಾ ಹೋಗ್ತೀನಿ ನಿಮಗೆ, ಹೇಗೆ ಅವರು ದಾಟ್ತಾರೆ ಅಂತ, ಆಗ ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, ಇಲ್ಲಿ ಗಮನಿಸ್ತಾ ಇದ್ದೀರಿ, ಈ ರೀತಿಯಾಗಿ ಸಾಹಸಮಯವಾದಂತ ಜರ್ನಿ ಆಗಿರುತ್ತೆ. ನೋಡ್ತಾ ಇದ್ದೀರಿ, ಎಲ್ಲ ಕಡೆಗಳಲ್ಲೂ ಕೂಡ ನೀರಿದೆ. ಈ ರೀತಿಯಾಗಿ ಒಂದಷ್ಟು ಲಗೇಜ್ ಎಲ್ಲವನ್ನು ಕೂಡ ಹೊತ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿ ಹೆಂಗೆ ಎಷ್ಟು ಜನ ಮೈಗ್ರೆಂಟ್ಸ್ ಹೋಗ್ತಿದ್ದಾರೆ ಅಂತ ಹೇಳಿ ಇಲ್ಲಿ ದೊಡ್ಡ ಮಟ್ಟಿಗಿನ ವಲಸಿಗರು ಆ ಕಾಡನ್ನ ದಾಟ್ತಿರುವಂತ ಫೋಟೋಸ್ ಅನ್ನ ಗಮನಿಸ್ತಾ ಇದ್ದೀರಿ. ಇಲ್ಲೊಂದು ತಾಯಿ ಮಗುವನ್ನ ಎತ್ಕೊಂಡು ಹೋಗ್ತಿರುವಂತಹ ಫೋಟೋ, ಇವೆಲ್ಲವನ್ನು ಕೂಡ ನೋಡ್ತಾ ಇದ್ದೀರಿ. ಈ ರೀತಿಯಾಗಿ ಈ ದುರ್ಗಮ ಪ್ರದೇಶವನ್ನ ದಾಟುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ ನಿಮಗೆ.
ಈ ಹೀಗೆ ನೀವು ಈ ಡೇರಿಯಲ್ ಗ್ಯಾಪ್ ಅನ್ನ ಡೇರಿಯನ್ ಗ್ಯಾಪ್ ಅನ್ನ ದಾಟಿದ ಬಳಿಕ ನಿಮಗೆ ನೆಕ್ಸ್ಟ್ ಒಂದಷ್ಟು ದೇಶಗಳು ಸಿಗ್ತಾ ಹೋಗುತ್ತೆ. ಪನಾಮಾಗೆ ಎಂಟ್ರಿ ಕೊಡ್ತಾರೆ. ಪನಾಮಾಗೆ ಎಂಟ್ರಿ ಕೊಟ್ಟಾದ ಬಳಿಕವೂ ಕೂಡ ಒಂದಷ್ಟು ದೇಶ ಬ್ಯಾಕ್ ಟು ಬ್ಯಾಕ್ ಬರ್ತಾ ಹೋಗುತ್ತೆ. ಆ ದೇಶಗಳಿಗೆ ನೀವು ಬೋಟ್ನ ಮೂಲಕ ಅಥವಾ ಕಾರ್ನ ಮೂಲಕ, ಬಸ್ನ ಮೂಲಕ ಹೋಗ್ತಾ ಹೋಗಲಾಗುತ್ತೆ. ಇಲ್ಲಿ ಗಮನಿಸ್ತಾ ಇದ್ದೀರಿ, ಕೋಸ್ಟಾರಿಕಾ ಸಿಗತ್ತೆ ನಿಮಗೆ, ಆಮೇಲೆ ನಿಕರಾಗೋ ಸಿಗತ್ತೆ, ಅದಾದ ನಂತರ ಗ್ವಾಟೆಮಾಲ ಸಿಗತ್ತೆ, ಗ್ವಾಟೆಮಾಲೆಯಿಂದ ಇನ್ನೊಂದು ದೇಶ, ಎಲ್ಲ ಬಸ್ಸು ಅಂಥದ್ದೆಲ್ಲವನ್ನು ಕೂಡ ಮಾಡ್ಕೊಂಡು ಹೋಗ್ತಾರೆ. ಅದಾದ ಬಳಿಕ ನೀವು ಎಂಟ್ರಿ ಕೊಡೋದು ಮೆಕ್ಸಿಕೋಗೆ. ಇಲ್ಲಿ ಗಮನಿಸ್ತಾ ಇದ್ರಲ್ಲ, ಮೆಕ್ಸಿಕೋಗೆ ಎಂಟ್ರಿ ಕೊಡ್ತಾರೆ. ಮೆಕ್ಸಿಕೋ ಜರ್ನಿ ಕೂಡ ಅಷ್ಟು ಸುಲಭ ಆಗಿರೋದಿಲ್ಲ. ಅಲ್ಲೂ ಕೂಡ ಒಂದಷ್ಟು ಮರುಭೂಮಿ ಎಲ್ಲವೂ ಕೂಡ ಎದುರಾಗುತ್ತೆ. ಆ ಮರುಭೂಮಿಯನ್ನು ಕೂಡ ನೀವು ನಡ್ಕೊಂಡೇ ಸಾಗಬೇಕಾಗತ್ತೆ. ನಡ್ಕೊಂಡೆಲ್ಲವನ್ನು ಕೂಡ ಸಾಗಿ ಆದ ಬಳಿಕ ನಿಮಗೆ ಎದುರಾಗೋದೆ ಮೆಕ್ಸಿಕೋ ಹಾಗೆ america ಬಾರ್ಡರ್. ದೊಡ್ಡದಾಗಿರುವಂತ ಈ ವಾಲ್ ಅನ್ನ ಗಮನಿಸ್ತಾ ಇದ್ದೀರಿ. ಈ ವಾಲ್ ಹತ್ರ ಬರ್ಬೇಕಾಗತ್ತೆ ನೀವು. ಒಂದಷ್ಟು ವಾಲ್ನ ಪಿಕ್ಚರ್ಸ್ ಅನ್ನ ತೋರಿಸ್ತಾ ಹೋಗ್ತೀನಿ. ಒಂದು ಮೆಕ್ಸಿಕೋ ಮೂಲಕ ಹೋಗ್ಬೇಕು, ಇಲ್ಲಾಂದ್ರೆ ಕೆನಡಾ ಮೂಲ ಹೋಗೋ ಕೆನಡಾ ಮೂಲಕ ಹೋಗ್ಬೇಕು. ಅತಿ ಹೆಚ್ಚು ಹೋಗೋದು ಈ ಮೆಕ್ಸಿಕೋ ಮೂಲಕ. ಈ ಕಾರಣಕ್ಕಾಗಿ ಮೆಕ್ಸಿಕೋದಲ್ಲಿ ಅತಿ ದೊಡ್ಡದಾಗಿರುವಂತ ಇಂಥದ್ದೊಂದು ವಾಲನ್ನ ಕಟ್ಟಲಾಗಿದೆ, ಗಮನಿಸ್ತಾ ಇದ್ದೀರಿ. ಈ ವಾಲ್ ಹತ್ರ ಬಂದು ನಿಂತ್ಕೊಳ್ಬೇಕು. ವಾಲ್ ಹತ್ರ ಬಂದು ನಿಂತ್ಕೊಂಡಾದ ನಂತರ ವಾಲನ್ನ ದಾಟ್ತಿರುವಂತ ಒಂದಷ್ಟು ಫೋಟೋಸ್ಗಳನ್ನ ಗಮನಿಸ್ತಾ ಇದ್ದೀರಿ. ಇದು ಅತ್ಯಂತ ಸಾಹಸಮಯವಾದಂತ ಕೆಲಸ. Donald Trump ಅಧಿಕಾರಕ್ಕೆ ಬಂದ ನಂತರ ಈ ವಾಲ್ನ ವ್ಯವಸ್ಥೆ ಆಯಿತು. ವಾಲನ್ನ ಇನ್ನಷ್ಟು ಗಟ್ಟಿಗೊಳಿಸಲಾಗಿದೆ. ಒಂದಷ್ಟು ಕಡೆಗಳಲ್ಲಿ ಸೆನ್ಸಾರ್ ಇದೆ, ಇನ್ನು ಬೇರೆ ಬೇರೆ ವ್ಯವಸ್ಥೆ, ಕರೆಂಟ್ ಹೊಡೆಯುವಂತ ವ್ಯವಸ್ಥೆ ಅಂತದೆಲ್ಲವನ್ನು ಕೂಡ ಮಾಡಿದ್ದಾರೆ. ಅದರ ನಡುವೆ ಜನ ಏನ್ ಮಾಡ್ತಾರೆ, ಮೆಕ್ಸಿಕೋಗೆ ಬಂದು ತಿಂಗಳಾನುಗಟ್ಟಲೆ ಕಾಯ್ತಿರ್ತಾರೆ, ಯಾವಾಗ ನಾವು ಈ ಮೆಕ್ಸಿಕೋ ವಾಲನ್ನ ದಾಟಿ ಅಮೆರಿಕಾಗೆ ಹೋಗಬಹುದು ಅಂತ. ಒಂದು ಸೂಕ್ತ ಸಮಯವನ್ನ ನೋಡಿ ಅವರೆಲ್ಲರೂ ಕೂಡ ಮೆಕ್ಸಿಕೋಯಿಂದ ಅಮೆರಿಕಾಗೆ ಜಂಪ್ ಆಗ್ತಾರೆ. ಜಂಪ್ ಆದ್ರು ಅಂದ್ರೆ ಅವ್ರು ಸೀದಾ ಅಮೆರಿಕವನ್ನ ಸೇರಿದ ಹಾಗೆ. ಇಲ್ಲಿ ಸಾಕಷ್ಟು ಜನ ಪ್ರಾಣವನ್ನ ಕಳ್ಕೊಳ್ತಾರೆ. ಹೇಗೆ? ಒಂದು ಅನಾರೋಗ್ಯ ಅಂತಹ ಸಮಸ್ಯೆಗಳ ಕಾರಣಕ್ಕಾಗಿ, ಯಾಕಂದ್ರೆ ಸುದೀರ್ಘವಾದಂತಹ ಜರ್ನಿಯನ್ನ ಮಾಡ್ಕೊಂಡು ಬಂದಿರ್ತಾರೆ. ಇಲ್ಲ ಈ ವಾಲನ್ನ ಹಾರುವಂತ ಸಂದರ್ಭದಲ್ಲಿ ಪ್ರಾಣ ಕಳ್ಕೊಳ್ತಾರೆ. ಇಲ್ಲ ಅಂತಾದ್ರೆ ಆ ಕಡೆಯಿಂದ ಪೊಲೀಸ್ ಸೆಕ್ಯೂರಿಟಿ ಕೂಡ ಇರುತ್ತೆ, ಅಥವಾ ಅವರ ಮಿಲಿಟರಿ ಸೆಕ್ಯೂರಿಟಿ ಕೂಡ ಇರುತ್ತೆ. ಅವರ ಗುಂಡೇಟಿಗೆ ಸಾಕಷ್ಟು ಮಂದಿ ಬಲಿಯಾಗ್ತಾ ಹೋಗ್ತಾರೆ. ಕೇವಲ ಈ ದೇಶದಲ್ಲಿ ಮಾತ್ರ ಅಲ್ಲ, ಕೊಲಂಬಿಯಾದಿಂದಲೇ ಶುರು ಆಗ್ಬಿಡುತ್ತೆ. ಕೊಲಂಬಿಯಾದಿಂದಲೂ ಕೂಡ ಒಂದಷ್ಟು ಜನ ಮಿಲಿಟರಿ ಕಣ್ಣಿಗೆ ಬಿದ್ದು ಅಲ್ಲಲ್ಲೇ ಪ್ರಾಣವನ್ನ ಕಳ್ಕೊಳ್ತಾ ಹೋಗ್ತಾರೆ. ಕೊನೆಯದಾಗ ಉಳ್ಕೊಂಡು ಬಂದ್ರೆ ಇಲ್ಲಿವರೆಗೆ ಬರ್ತಾರೆ. ಇಲ್ಲಿ ಬಂದಾದ ಬಳಿಕವೂ ಕೂಡ ಗುಂಡೇಟಿಗೆ ಬಲಿಯಾಗುವಂತ ಪರಿಸ್ಥಿತಿ ಎದುರಾಗುತ್ತೆ. ನೋಡ್ತಾ ಇದ್ದೀರಿ ಹೇಗೆಲ್ಲ ದಾಟ್ತಿದ್ದಾರಂತೆ. ಈಗಂತೂ ಇನ್ನೂ ಟೈಟ್ ಸೆಕ್ಯೂರಿಟಿ ಮಾಡಲಾಗಿದೆ. ಆ ಬಾರ್ಡರ್ನಲ್ಲಿ ಮಿಲಿಟರಿಯನ್ನು ಕೂಡ ನಿಲ್ಲಿಸಲಾಗಿದೆ. ಈಗಂತೂ ದಾಟೋದು ಬಹಳ ಹರಸಾಹಸ, ದಾಟೋದಕ್ಕೆ ಆಗೋದೇ ಇಲ್ಲ ಎನ್ನುವಂತ ಪರಿಸ್ಥಿತಿ ಇದೆ. ಇನ್ನೊಂದಷ್ಟು ಜನ ಹೇಗೆ ದಾಟ್ತಾರೆ ಅಂದ್ರೆ ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಸಮುದ್ರ ಬರುತ್ತೆ. ಸಮುದ್ರ ಮುಂಚೆ ವಾಲ್ ಇರ್ಲಿಲ್ಲ, ಹೀಗಾಗಿ ಸಮುದ್ರ ಮಾರ್ಗದಲ್ಲಿ ಆರಾಮಾಗಿ ಆ ಕಡೆ ದಾಟ್ತಾ ಇದ್ರು. ಆದ್ರೆ ಈಗ ಇಲ್ಲಿ ವಾಲ್ ಬಂದಿದೆ. ವಾಲ್ ಬಂದಿರುವ ಕಾರಣಕ್ಕಾಗಿ ಒಂದಷ್ಟು ಜನ ಏನ್ ಮಾಡ್ತಾರೆ, ಸೀದಾ ಇಲ್ಲಿ ಅಲೆ ಕಡಿಮೆ ಆಗೋರಿಗೆ ಕಾಯ್ತಾರೆ, ಅಥವಾ ನೀರಿನ ಫೋರ್ಸ್ ಕಡಿಮೆ ಆಗೋರಿಗೆ ಕಾಯ್ತಾರೆ. ಸೀದಾ ಇಲ್ಲಿಂದ ಇಲ್ಲಿವರೆಗೆ ಈಜ್ಕೊಂಡು ಹೋಗ್ತಾರೆ. ಈಜ್ಕೊಂಡು ಸೀದಾ ಇಲ್ಲಿ ದಾಟಿ ಈ ಕಡೆ ಹೋಗಿ ಸೀದಾ ಅಮೆರಿಕವನ್ನ ಸೇರ್ಕೊಂಡು ಬಿಡ್ತಾರೆ. ಆದ್ರೆ ಇಲ್ಲಿ ಈಜೋದು ಕೂಡ ಅಷ್ಟು ಸುಲಭ ಅಲ್ಲ. ಅಲ್ಲೂ ಕೂಡ ಸಾಕಷ್ಟು ಜನ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಈ ರೀತಿಯಾಗಿರುತ್ತೆ ಅಮೆರಿಕಾಗೆ ಹೋಗುವಂತಹ ಜರ್ನಿ. ಅಂದ್ರೆ ತುಂಬಾ ಜನ ಏನ್ ಮಾಡ್ಬಿಡ್ತಾರೆ, ಈಗ ಗುಜರಾತ್ ಪಂಜಾಬ್ ಕಡೆಯಿಂದ ಹೋಗುವಂತವರಿಗೆ ತುಂಬಾ ಜನರಿಗೆ ಇದು ಅಕ್ರಮ ವಲಸೆ ಅಂತ ಗೊತ್ತಿರೋದಿಲ್ಲ. ಅಲ್ಲೆಲ್ಲೋ ಬೋರ್ಡ್ ಅನ್ನ ನೋಡ್ತಾರೆ, ನಮ್ಗೆ ಏನೋ ಒಂದು ವ್ಯವಸ್ಥೆಯನ್ನ ಮಾಡ್ತಾರೆ ಅಂತ ನಂಬಿ ಅಲ್ಲಿ ಹೋಗ್ಬಿಡ್ತಾರೆ. ಅಲ್ಲಿ ಹೋದ ತಕ್ಷಣ ಇವ್ರಿಗೆ ಕೆಲಸ ಸಿಗುತ್ತೆ ಅಂತಲ್ಲ.
ಯಾವ ಕೆಲಸದ ನಿರೀಕ್ಷೆಯಲ್ಲಿ ಇವರೆಲ್ಲರೂ ಹೋಗ್ತಾರೆ ಅಂದ್ರೆ ದೊಡ್ಡ ದೊಡ್ಡ ಕೆಲಸ ಅಲ್ಲ, ಈ ಕೃಷಿ ಕಾರ್ಮಿಕರಾಗಿ, ಕಟ್ಟಡ ಕಾರ್ಮಿಕರಾಗಿ, ಹೋಟೆಲ್ಗಳಲ್ಲಿ ಕೆಲಸ ಮಾಡೋದಕ್ಕೆ, ಲಾಡ್ಜ್ಗಳಲ್ಲಿ ಕೆಲಸ ಮಾಡೋದಕ್ಕೆ, ಅಥವಾ ಕಾರ್ ಡ್ರೈವರ್ ಆಗಿ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡೋದಕ್ಕೆ ಎಲ್ಲ ಕಡೆಗಳಲ್ಲಿ ಹೋಗ್ತಾರೆ. ಇಲ್ಲಿಗಿಂತ ಹತ್ತು ಪಟ್ಟು ಜಾಸ್ತಿ ಅವರಿಗೆ ಸಂಬಳ ಸಿಗುತ್ತೆ. ಆದ್ರೆ ಅಲ್ಲಿ ಹೋದ ತಕ್ಷಣ ಮತ್ತೊಂದಷ್ಟು ಚಾಲೆಂಜಸ್ ಶುರುವಾಗ್ಬಿಡುತ್ತೆ. ಯಾಕಂದ್ರೆ ಇವ್ರ ಹತ್ರ ಯಾವುದೇ ಅಧಿಕೃತವಾದಂಥ ಡಾಕ್ಯುಮೆಂಟ್ ಅಂತದೇನು ಕೂಡ ಇರೋದಿಲ್ಲ. ಹೀಗಾಗಿ ಅಲ್ಲಿ ಪ್ರತಿದಿನ ಚೆಕ್ಕಿಂಗು ಅಂತದೆಲ್ಲವೂ ಕೂಡ ನಡೀತಿರುತ್ತೆ. ಆಗಾಗ ಪೊಲೀಸರು ಬರ್ತಿರ್ತಾರೆ. ಪೊಲೀಸರು ಬಂದ್ರೆ ಆತಂಕ ಶುರುವಾಗ್ಬಿಡುತ್ತೆ. ಪರಿಶೀಲನೆ ಮಾಡ್ತಾರೆ. ಇವ್ರು ಅಕ್ರಮ ವಲಸಿಗರು ಅಂತ ಗೊತ್ತಾಗ್ಬಿಟ್ರೆ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಒಂದು ಜನ ವಾಪಸ್ ಕಳ್ಸಿಕೊಡಲಾಗತ್ತೆ. ಒಂದು ಜನ ಸುದೀರ್ಘವಾಗಿ ಅಮೆರಿಕನ್ ಪೊಲೀಸರ ಕಸ್ಟಡಿಯಲ್ಲೇ ಇರುವಂತ ಪರಿಸ್ಥಿತಿ ಎದುರಾಗುತ್ತೆ. ಹಾಗೆ ಭಾರತದಲ್ಲಿರುವಂತ ಪೇರೆಂಟ್ಸ್ಗೂ ಕೂಡ ಹಣ ಕಳ್ಸೋಕ್ ಸಾಧ್ಯ ಆಗಲ್ಲ. ಯಾಕಂದ್ರೆ ಇವ್ರ ಹತ್ರ ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋಕ್ಕಾಗಲ್ಲ, ಯಾವುದೇ ಅಫಿಷಿಯಲ್ ಆದಂತ ಡಾಕ್ಯುಮೆಂಟ್ ಇರೋದಿಲ್ಲ. ಆಗ ಯಾರಾದ್ರೂ ಭಾರತ ಮೂಲದವ್ರನ್ನ ಪರಿಚಯ ಮಾಡ್ಕೊಳ್ಬೇಕು, ಅವ್ರನ್ನ ಏನೇನೋ ಮಾಡಿ ಗೋಗರ್ದು ಅಥವಾ ಅವ್ರನ್ನ ಕನ್ವಿನ್ಸ್ ಮಾಡಿ ಅವ್ರ ಮೂಲಕ ಪೇರೆಂಟ್ಸ್ಗೆ ಹಣ ಕಳ್ಸೋದು, ಇಂಥದ್ದೆಲ್ಲವೂ ಕೂಡ ಆಗತ್ತೆ. ಅದೆಷ್ಟು ದೊಡ್ಡ ಜರ್ನಿ ಅಂದ್ರೆ, ನಾವೊಂದು ಕಾಲು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಈ ವಿಡಿಯೋ ನೋಡ್ತಾ ಇದ್ದೀವಿ. ನೀವು ಬೇರೆ ಬೇರೆ ಒಂದಷ್ಟು ಡಾಕ್ಯುಮೆಂಟ್ರಿಗಳಲ್ಲೂ ಕೂಡ ಸಿಗುತ್ತೆ. ಅದರಲ್ಲಿ ನೋಡಿ ಹೇಗಿರುತ್ತೆ ಅಕ್ರಮ ವಲಸೆ ಅಂತ ಹೇಳಿ. ಮಹಾ ಸಾಹಸ. ಈ ರೀತಿಯಾಗಿ ಹದಿನೈದು ಇಪ್ಪತ್ತು ಲಕ್ಷ ಖರ್ಚು ಮಾಡ್ಕೊಂಡು ಹೋದಂಥವ್ರನ್ನ ಮತ್ತೆ ವಾಪಸ್ ಕಳಿಸ್ತ ಸಂದರ್ಭದಲ್ಲಿ ಅಷ್ಟು ಹಣವೂ ಕೂಡ ಆ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಆದ್ರೆ ಒಂದಷ್ಟು ಜನ ಈ ರೀತಿಯಾಗಿ ಅಕ್ರಮವಾಗಿ ವಲಸೆ ಹೋದಂಥವ್ರು ಅಲ್ಲಿ ಮಕ್ಕಳಿಗೆ ಜನ್ಮ ಕೊಟ್ಟು ಈಗ ಅಮೆರಿಕದ ಪೌರತ್ವವನ್ನು ಪಡೆದುಕೊಂಡಿದ್ದಾರೆ. ಈ ಹಿಂದೆನೆ ಹೋದಂಥವ್ರು ಅಮೆರಿಕದ ಶಾಶ್ವತ ನಿವಾಸಿಗಳಾಗ್ಬಿಟ್ಟಿದ್ದಾರೆ. ಆದ್ರೆ ಈಗ ಅಮೆರಿಕದ ಶಾಶ್ವತ ನಿವಾಸಿಗಳಾಗೋದು, ಗ್ರೀನ್ ಕಾರ್ಡ್ ಪಡೆಯೋದು ಅಕ್ರಮ ವಲಸೆ ಹೋದಂಥವರಿಗೆ ಬಹಳ ಕಷ್ಟ.